ವಿಜಯಪುರ ಜಿಲ್ಲಾ ತಾಳಿಕೋಟಿ ಸಹಕಾರಿ ಬ್ಯಾಂಕ್ ಚುನಾವಣೆಯಲ್ಲಿ ಹಳೆ ಪೆನಲ್ ಹಾಗೂ ಹೊಸ ಪೆನಲ್ ಮಧ್ಯೆ ಭಾರೀ ಪೈಪೋಟಿ. ತಾಳಿಕೋಟಿ ಪಟ್ಟಣದ ಜನರಲ್ಲಿ ತೀವ್ರ ಕುತೂಹಲ ಕೆರಳಿಸಿರುವ ತಾಳಿಕೋಟಿ ಸಹಕಾರಿ ಬ್ಯಾಂಕ್ ನಿರ್ದೇಶಕರ ಚುನಾವಣೆಗೆ ಎರಡೂ ಪೆನಲ್ ಅಭ್ಯರ್ಥಿಗಳಿಂದ ಅಬ್ಬರದ ಪ್ರಚಾರ ನಡೆಯುತ್ತಿದೆ. ಓಲ್ಡ್ ಪೆನಲ್ಗೆ ಸಡ್ಡು ಹೊಡೆಯುವಂತೆ ಹೊಸ ಪ್ಯಾನಲ್ ಅಭ್ಯರ್ಥಿಗಳು ಪ್ರಚಾರ ನಡೆಸಿದ್ದು, ಬುಧವಾರ ಪಟ್ಟಣದ ನಗರೇಶ್ವರ ದೇವಸ್ಥಾನದ ಹತ್ತಿರದ ಬಡಾವಣೆ, ಆವಟಿ ಓಣಿ ಹಾಗೂ ರಜಪೂತ್ ಬಡಾವಣೆಯಲ್ಲಿ ಅಬ್ಬರದ ಪ್ರಚಾರ ನಡೆಸಿ ಮತದಾರರ ಸದಸ್ಯರಿಗೆ ಪೆನಲ್ ಅಭ್ಯರ್ಥಿಗಳಿಗೆ ಆಶೀರ್ವಾದ ಮಾಡಲು ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಪೆನಲ್ ಅಭ್ಯರ್ಥಿ ಘನಶ್ಯಾಮ್ ಚೌಹಾಣ್ ಮಾತನಾಡಿ, ಈ ಬಾರಿ ಮತದಾರ ಬಾಂಧವರು ಬದಲಾವಣೆಯನ್ನ ಬಯಸಿದ್ದಾರೆ. ಎಲ್ಲ ಕಡೆಯೂ ನಮಗೆ ಉತ್ತಮ ಸ್ಪಂದನೆ ಸಿಗುತ್ತಿದೆ. ಮತದಾರ ಬಾಂಧವರ ಆಶೀರ್ವಾದದಿಂದ ನಾವು ಆಡಳಿತದಲ್ಲಿ ಬಂದರೆ ಹಲವಾರು ಹೊಸ ಯೋಜನೆಗಳನ್ನು ಹಾಕಿಕೊಂಡು ಬ್ಯಾಂಕಿನ ಅಭಿವೃದ್ಧಿಗಾಗಿ ಕೆಲಸ ಮಾಡಲಿದ್ದೇವೆ ಎಂದು ಹೇಳಿದರು. ಈ ಸಮಯದಲ್ಲಿ ಅಭ್ಯರ್ಥಿಗಳಾದ ಮಹದೇವಪ್ಪ ಕುಂಬಾರ್, ಪ- ಪೌಡೆಪ್ಪ ಯಾಳ್ವಾರ್,
ನಿಮ್ಮ ಪೆನಲ್ಗೆ ಮತದಾರ ಸ್ಪಂದನೆ ಯಾವ ರೀತಿ ಅದ, ಪ್ರಚಾರ ಯಾವ ರೀತಿ ನಡ್ಲಿಕ್ಕೆ?
ತಾಳಿಕೋಟಿ ಸಹಕಾರಿ ಬ್ಯಾಂಕಿನ ಈ ವರ್ಷದ ಚುನಾವಣೆಯಲ್ಲಿ ಈ ಮೊದಲು ಅಧಿಕಾರ ನಡೆಸುತ್ತಿರುವಂಥ
ಪೆನಲ್
ಪೆನ ಓಲ್ಡ್ ಪೆನಲ್ಗೆ ವಿರುದ್ಧವಾಗಿ ಈ ವರ್ಷ ಹೊಸ ಪೆನಲ್ ಒಟ್ಟುಕೊಂಡಿದೆ. ಈ ಪೆನಲ್ ಉದ್ದೇಶ ಒಂದೇ, ತಾಳಿಕೋಟಿ ಸಹಕಾರಿ ಬ್ಯಾಂಕ್ ಹುಟ್ಟಿ ಸುಮಾರು ಅರವತ್ತೆಂಟು ವರ್ಷ ಆಯಿತು. ಅರವತ್ತೆಂಟು ವರ್ಷ ಆಯಿತು, ಇದುವರೆಗೂ ಏನೂ ಅಭಿವೃದ್ಧಿ ಆಗಿಲ್ಲ. ಯಾಕಂತಂದ್ರೆ ಅವರು ಸೀಟಿಗೆ ಹಣ್ಣು ಹಂಚ್ಕೊಂಡು ಕೂತಾರೆ, ಇದುವರೆಗೂ ಯಾವ ಅಭಿವೃದ್ಧಿ ಇಲ್ಲ. ಯಾಕಂದ್ರೆ ಇವತ್ತ ನಿನ್ನೆ ಮೊನ್ನೆ ಒಂದು ವರ್ಷ ಎರಡು ವರ್ಷದೊಳಗೆ ಹುಟ್ಟಿರುವಂಥ ಬ್ಯಾಂಕ್ಗಳು ಸಾಕಷ್ಟು ಅಭಿವೃದ್ಧಿ ಹೊಂಟಾರೆ, ಇದುವರೆಗೆ ಏನೂ ಅಭಿವೃದ್ಧಿ ಮಾಡಿಲ್ಲ. ಆದ್ದರಿಂದ ಅವರ ವಿರುದ್ಧವಾಗಿ ನಾವೆಲ್ಲ ಪೆನಲ್ ರೆಡಿ ಮಾಡಿಕೊಂಡು ಈ ಚುನಾವಣೆಯಲ್ಲಿ ನಾವು ತಯಾರಾಗಿ ನಿಂತೀವಿ. ಮಾನ್ಯ ಎಲ್ಲ ಮತದಾರರಿಗೆ ನಾವು ವಿನಂತಿಸಿಕೊಳ್ಳುವುದು ಇಷ್ಟೇ, ಈ ಸಲ ಹೊಸ ಪೆನಲ್ಗೆ ಅವಕಾಶ ಕೊಟ್ಟು ತಾಳಿಕೋಟಿ ಸಹಕಾರಿ ಬ್ಯಾಂಕನ್ನು ಉನ್ನತ ಮಟ್ಟಕ್ಕೆ ಬೆಳೆಸುವ ಹಾಗೆ ಅನುಕೂಲ ಮಾಡಿಕೊಡಬೇಕಾಗಿ ಪ್ರಾರ್ಥಿಸುತ್ತೇನೆ.
ಜನರ ಸ್ಪಂದನ.
ಅಶೋಕ್ ಬಳಗಾನೂರ್, ಜಿಎಂ ಚೌಹಾಣ್, ಪ್ರಹ್ಲಾದ್ ಸಿಂಗ್ ಹಜೇರಿ, ಮಲ್ಕಾಜಪ್ಪ ನಾಗರಾಳ್, ಚನ್ನಬಸಪ್ಪಗೌಡ ಚೌಧರಿ, ಮಯೂರ್ ಪಾಟೀಲ್, ಬಸನಗೌಡ ಪಾಟೀಲ್, ದತ್ತು ರಾಠೋಡ್, ಭೀಮಪ್ಪ ತಳವಾರ್, ಶ್ರೀಮತಿ ಸುಮಂಗಲ ಕಲಬುರ್ಗಿ, ಸಿದ್ದಮ್ಮ ಬಂದಾಳ್ ಹಾಗೂ ಪೆನಲ್ನ ಅಪಾರ ಬೆಂಬಲಿಗರು ಇದ್ದರು. ದೇವು ಕೂಚ್ಬಾಳ್, C nine Kannada, Talikote.